ಕಾರ್ಬೋನೇಷನ್ ಎಂದರೇನು? ಇಂಗಾಲ ಡೈಆಕ್ಸೈಡ್ ನೀರಿನೊಳಗೆ ಕರಗಿಸುವ ವಿಧಾನವೇ ಕಾರ್ಬೋನೇಷನ್ ಅಂತ ಕರೀತಾರೆ. ಅಧಿಕ ಒತ್ತಡದಲ್ಲಿ ಇಂಗಾಲ ಡೈಆಕ್ಸೈಡನ್ನು ನೀರಿನಲ್ಲಿ ಕರಗಿಸಲಾಗುತ್ತೆ. ಈ ವಿಜ್ಞಾನವನ್ನು ತಂಪು ಪಾನೀಯಗಳಲ್ಲಿ ಮಾಡಲಾಗುತ್ತೆ. ಇಂಗಾಲ ಡೈಆಕ್ಸೈಡನ್ನು ನೀರಿನಲ್ಲಿ ಕರಗಿದಾಗ ಕರಗಿದಾಗ ಇಂಗ್ ಇಂಗಾಲ ಡೈಆಕ್ಸೈಡ್ ಇಂಗಾಲ ಡೈಆಕ್ಸೈಡ್ ಐತಲ್ಲ, ಅದು ನೀರಿನಲ್ಲಿ ಕರಗಿದಾಗ ಕಾರ್ಬೋನಿಕ್ ಆಮ್ಲ ಉಂಟು ಉಂಟಾಗುತ್ತೆ. ಇಂಥ ಕಾರ್ಬೋನಿಕ್ ಆಮ್ಲವು ತಂಪು ಪಾನೀಯಗಳ ಬಾಟ್ಲಿ ತೆರೆದಿದ್ದ ತೆರೆದಿದಾಗ ಅಥವಾ cool drinks cool drink cool drinks ಒಳಗೆ ಅದು ಬಾಟ್ಲಿ ತೆರೆದಿದ್ದ ತೆರೆದಾಗ ಇಂಗಾಲ ಡೈಆಕ್ಸೈಡ್ ನೀರಾವಿ ಪ್ರತ್ಯೇಕಗೊಳ್ಳುತ್ತೆ. ಇದರಿಂದ ಹೊರಬಂದ ಇಂಗಾಲ ಡೈಆಕ್ಸೈಡ್ ನೇರ ರೂಪದಲ್ಲಿ ಹೊರ ಹಾಕಲ್ಪಡ್ತವೆ ಅಂತ ಹೇಳ್ಬೋದು. ಅಂದರೆ ಪೆಪ್ಸಿ ಬಾಟ್ಲಿ ಅಥವಾ ಕೂಲ್ ಡ್ರಿಂಕ್ಸ್ ಬಾಟ್ಲಿ ಒಳಗೆ ಅದು ಮ್ಯಾಲಿನ ಮ್ಯಾಲಿನ ಟೋಪನ ಬಿಚ್ಚಿದಾಗ ಮ್ಯಾಲಿನ ಟೋಪನ ಬಿಚ್ಚಿದಾಗ ಅದು ಅದೇನು ಮಾಡುತ್ತೆ, ಕ ಕಾರ್ಬೋನ್ ಅದು ಕಾರ್ಬೋನಿಕ್ ಆಮ್ಲ ಉತ್ಪತ್ತಿ ಆಗ್ತದೆ. ಅದು ಬುರುಗ್ ಬರ್ತಲ್ಲ, ಅದೇ ಕ ಇಂಗಾಲ ಡೈಆಕ್ಸೈಡ್ ನೇರ ರೂಪದಲ್ಲಿ ಹೊರ ಹಾಕ್ತದೆ ಅಂತ ಹೇಳ್ಬೋದು. ಇಂಗಾಲ ಡೈಆಕ್ಸೈಡ್ ನೀರಿನಲ್ಲಿ ಕರಗಿಸುವ ವಿಧಾನವೇ ಕಾರ್ಬೋನೇಷನ್. ಈ ಕಾರ್ಬೋನೇಷನ್ ಅಂದ್ರೇನು? ಇಂಗಾಲ ಡೈಆಕ್ಸೈಡ್ ಐತಲ್ಲ, ಇಂಗಾಲ ಡೈಆಕ್ಸೈಡ್ ನೀರಿನಲ್ಲಿ ಕರಗಿಸಿದಾಗ ಇಂಗಾಲ ಡೈಆಕ್ಸೈಡ್ ನೀರಿನೊಳಗೆ ಕರಗಿಸುವ ವಿಧಾನವೇ ಕಾರ್ಬೋನೇಷನ್ ಅಂತ ಕರೀತಾರೆ. ಈ ಅಧಿಕ ಒತ್ತಡದಲ್ಲಿ ಇಂಗಾಲ ಡೈಆಕ್ಸೈಡನ್ನು ನೀರಿನಲ್ಲಿ ಕರಗಿಸಲಾಗುತ್ತೆ. ಅಧಿಕ ಒತ್ತಡ ಕಾರ್ ಇಂಗಾಲ ಡೈಆಕ್ಸೈಡ್ ಐತೆ, ಅದು ನೀರಿನಲ್ಲಿ ಕರಗಿಸಿದಾಗ ಈ ವಿಧಾನ ಕರಗಿಸಲಾಗುತ್ತೆ. ಈ ವಿಧಾನವನ್ನು ತಂಪು ಪಾನೀಯಗಳಲ್ಲಿ ಮಾ ಏನು ಇದು ಪ್ರೊಸೆಸ್ ಎಲ್ಲಿ ಮಾಡ್ತಾರೆ? ತಂಪು ಪಾನೀಯಗಳಲ್ಲಿ ಮಾಡ್ತಾರೆ. ಪೆಪ್ಸಿ ಬಾಟ್ಲಿ ಐತೆ ಅಂಥವು. ಇಂಗಾಲ ಡೈಆಕ್ಸೈಡ್ ಇಂಗಾಲ ಡೈಆಕ್ಸೈಡ್ ನೀರಿನಲ್ಲಿ ಕರಗಿದಾಗ ಕಾರ್ಬೋನಿಕ್ ಆಮ್ಲ ಉಂಟಾಗ ಇಂಗಾಲ ಡೈಆಕ್ಸೈಡ್ ಐತೆ, ಅದು ನೀರಿನೊಳಗೆ ಕರಗಿದಾಗ ಏನಾಗೈತಿ? ಕಾರ್ಬೋನಿಕ್ ಆಮ್ಲ ಉಂಟಾಗುತ್ತೆ ಅಂತ ಹೇಳ್ಬೋದು. ಇಂಥ ಕಾರ್ಬೋನಿಕ್ ಆಮ್ಲವು ತಂಪು ಪಾನೀಯಗಳ ಬಾಟ್ಲಿ ತೆರೆದಿದ್ದಾಗ ಇಂಗಾಲ ಡೈಆಕ್ಸೈಡ್ ಆಗಿ ನೀರಾಗಿ ಬರ್ತದೆ. ಇಂಥ ಕಾರ್ಬೋನಿಕ್ ಆಮ್ಲ ಐತಲ್ಲ, ಅದು ಹೆಂಗೆ ಬರ್ತದೆ ಅಂದ್ರೆ, ಸೊ ಅದು ಪೆಪ್ಸಿ ಬಾಟ್ಲಿ ಯಾವುದೊಂದು ಅಷ್ಟು ಯಾವುದೊಂದು ಬಾಟ್ಲಿ ಒಳಗೆ ತಂಪು ಪಾನೀಯ ಒಳಗೆ ಮ್ಯಾಲಿನ ಬೋಟ್ನ ಮ್ಯಾಲಿನ ಮ್ಯಾಲಿನ ಬೂಚ್ ತೆಗೆದಾಗ ಅದ್ರಾಗ ಒಂದು ನೊರೆ ಥರ ಬರ್ತದೆ, ಅದು ಕಾರ್ಬೋನಿಕ್ ಆಮ್ಲ ಅಂತ ಹೇಳ್ಬೋದು. ಇದರಿಂದ ಹೊರಬಂದ ಇಂಗಾಲ ಡೈಆಕ್ಸೈಡ್ ನೀರು ನೊರೆ ರೂಪದಲ್ಲಿ ಹೊರಬರುತ್ತೆ ಅಂತ ಹೇಳ್ಬೋದು. ಹೋಟೆಲ್ ಊಟವನ್ನು ತಿಂದರೆ ಬೇಗ ಹಸಿವಾಗಲು ಕಾರಣವೇನು? ಹೋಟೆಲ್ ಊಟದಲ್ಲಿ ಸೋಡಾವನ್ನು ಬಳಸ್ತಾರೆ. ನಿನ್ನೆ ಹೇಳಿದ್ನಲ್ಲ ಅದು. ಹೋಟೆಲ್ ಊಟದಲ್ಲಿ ಸೋಡಾವನ್ನು ಸೇರಿಸ್ತಾರೆ. ಇದರಿಂದ ಅನ್ನದಂಥ ಆಹಾರವು ಉಬ್ಬವಾಗುತ್ತೆ. ಕಾರಣ ಅದರಲ್ಲಿ ಸೋಡಿಯಂ ಬೈಕಾರ್ಬನೇಟ್ ಅದರಲ್ಲಿ ಸೋಡಿಯಂ ಬೈಕಾರ್ಬನೇಟ್ ಎಂಬ ರಾಸಾಯನಿಕ ಇರುತ್ತೆ. ಸೋಡಿಯಂ ಕಾರ್ಬನೇಟ್ ಇಂಗಾಲ ಡೈಆಕ್ಸೈಡ್ ಆಗಿರುತ್ತೆ ಅಂತ ಹೇಳ್ಬೋದು. ಸೇಮ್ ಆಹಾರ ಸೇವಿಸಿದ ನಂತರ ಇಂಗಾಲ ಡೈಆಕ್ಸೈಡ್ ತೇಗಿನ ರೂಪದಲ್ಲಿ ಹೊರಬರುತ್ತೆ ಅಂತ ಹೇಳ್ಬೋದು. ಕಡಿಮೆ ಪ್ರಮಾಣದ ಆಹಾರವನ್ನು ಸೇವಿಸಿದ್ರು ಕೂಡ ಹೆಚ್ಚು ತೆಗೆದುಕೊಂಡಂಥ ಭಾವ ಆಗುತ್ತೆ ಅಂತ. ಕಡಿಮೆ ಊಟ ಮಾಡೋದು ಕೂಡ ಅದರ ಇಂಗಾಲ ಅದರೊಳಗೆ ಸೋಡಾ ಸೋಡಾಮ್ ಬೈಕಾರ್ಬನೇಟ್ ಮಿಕ್ಸ್ ಮಾಡ್ತಾರೆ. ಸೋಡಾ ಬೈಕಾರ್ಬನೇಟ್ ಮಿಕ್ಸ್ ಮಾಡೋದ್ರಿಂದ ಅದರೊಳಗೆ ನಾವು ಸೇವಿಸಿದ ಆಹಾರ ಇಂಗಾಲ ಡೈಆಕ್ಸೈಡ್ ಆಗ್ತೈತಿ. ಇದರಿಂದ ಏನಾಗೈತಿ, ಅದು ತೇಗು ಬರ್ತದೆ. ಸ್ವಲ್ಪ ಊಟ ಮಾಡಿ ಕೂಡ ತೇಗು ಬರ್ತೈತೆ ಅಂತ ಸೋಡಿಯಂ ಬೈಕಾರ್ಬನೇಟ್ ಯೂಸ್ ಆಗ್ತಾರೆ ಅಂತ ಹೇಳ್ಬೋದು. ಸೋಪ್ ಎಂಬುದು ಯಾವುದು ಮಿಶ್ರಣ ಆಗಿದೆ? ಸಾಬೂನು ತಯಾರಿಸಲು ಪೊಟ್ಯಾಸಿಯಂ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಬಳಸ್ತಾರೆ, ನೆನಪಿರಬೇಕು. ಸಾಬೂನು ಸಾಬೂನು ತಯಾರಿಸಲು ಪೊಟ್ಯಾಸಿಯಂ ಪೊಟ್ಯಾಸಿಯಂ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಸೋಡಿಯಂ ಹೈಡ್ರಾಕ್ಸೈಡ್ ಬಳಸ್ತಾರೆ. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಎರಡು ಒಂದು, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಒಂದು, ಸೋಡಿಯಂ ಹೈಡ್ರಾಕ್ಸೈಡ್ ಅಂತ ಕೂಡ ಒಂದು ಕರೀತಾರೆ. ಸಾಬೂನು ತಯಾರಿಸಲು ಪೊಟ್ಯಾಸಿಯಂ ಅಥವಾ ಸೋಡಿಯಂ ಹೈಡ್ರಾಕ್ಸೈಡ್ ಬಳಸ್ತಾರೆ. ಈ ಪೊಟ್ಯಾಸಿಯಂ ಹೈಡ್ರಾಕ್ಸೈಡನ್ನು ತೈಲ ಅಥವಾ ಕೊಬ್ಬಿನೊಂದಿಗೆ ಬೆರೆಸಿದಾಗ ಮೈ ಸೋಪು ತಯಾರಾಗುತ್ತೆ. ಈ ಪೊಟ್ಯಾಸಿಯಂ ಐತಲ್ಲ, ಈ ಪೊಟ್ಯಾಸಿಯಂ ಹೈಡ್ರಾಕ್ಸೈಡನ್ನು ತೈಲ ಅಥವಾ ಎಣ್ಣೆ, ತೈಲ ಅಥವಾ ಕೊಬ್ಬಿನೊಂದಿಗೆ ಸೇರಿಸಿದಾಗ, ತೈಲ ಅಥವಾ ತೈಲ ಎಣ್ಣೆ, ಎಣ್ಣೆ ಮತ್ತು ಕೊಬ್ಬಿನಿಂದ ಅದು ಬೆರೆಸಿದಾಗ ಅದು ಮೈ ಸೋಪು ಆಗಿ ತಯಾರಾಗುತ್ತೆ. ಮೈ ಸೋಪು ಹಚ್ಕೋತಾರಲ್ಲ, ಮೈ ಸಾಬೂನು, ಅದನ್ನು ಅದರಿಂದ ಉತ್ಪತ್ತಿ ಆಗುತ್ತೆ ಮೈ ಸೋಪು. ಅದು ಅದು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಐತಲ್ಲ, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿ ಆಗುತ್ತೆ. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ನಲ್ಲಿ ತೈಲ, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಐತಲ್ಲ, ಅದ್ರೊಳಗೆ ತೈಲ ಮತ್ತು ಕೊಬ್ಬು ಸೇರಿಸ್ತಾರೆ. ಇದರಿಂದ ಮೈ ಸಾಬೂನು ಮೈ ಸಾಬೂನು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ಬೋದು. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಅದರೊಳಗೆ ಕೊಬ್ಬು ಮತ್ತು ಇನ್ನೊಂದು ಯಾವ ಸೇರಿಸ್ತಾರೆ, ತೈಲ ಸೇರಿಸ್ತಾರೆ ಅಂತ ಹೇಳ್ಬೋದು. ಇದರಿಂದ ಮೈ ಸಾಬೂನು ಉತ್ಪತ್ತಿ ಆಗುತ್ತೆ, ತಯಾರಾಗುತ್ತೆ. ಇದರ ಅದೇ ರೀತಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ತೈಲ ಮತ್ತು ಕೊಬ್ಬಿನೊಂದಿಗೆ, ಅದೇ ರೀತಿ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನು ತೈಲ ಮತ್ತು ಕೊಬ್ಬನ್ನು ಸೇರಿಸಿದಾಗ ಬಟ್ಟೆಯ ಸೋಪು ತಯಾರಾಗುತ್ತೆ. ಓ ಅಂತ ಅದರೊಳಗೆ ಪೊಟ್ಯಾಸಿಯಂ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಒಳಗೆ ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಮೈಯಸು ಸಾಬೂನು ತಯಾರಾಗುತ್ತೆ. ಅದೇ ರೀತಿ ಅದೇ ರೀತಿ ಸೋಡಿಯಂ ಹೈಡ್ರಾಕ್ಸ್ ಅದೇ ರೀತಿ ಸೋಡಿಯಂ ಹೈಡ್ರಾಕ್ಸೈಡ್ ಸೋಡಿಯಂ ಹೈಡ್ರಾಕ್ಸೈಡನ್ನು ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಬಟ್ಟೆ ಹಸು ಸಾಬೂನು ತಯಾರಾಗುತ್ತೆ. ಬಟ್ಟೆ ಸಾಬೂನು ಇದು ಹೆಂಗೆ ತಯಾರಾಗುತ್ತೆ? ಅದೇ ಸೋಡಿಯಂ ಹೈಡ್ರಾಕ್ಸೈಡ್ ಇದೆ. ಬಟ್ಟೆ ಬಟ್ಟೆ ಹಸು ಸಾಬೂನಾಗ ಸೋಡಿಯಂ ಹೈಡ್ರಾಕ್ಸೈಡ್ ಇಲ್ಲ, ಸೋಡಿಯಂ ಹೈಡ್ರಾಕ್ಸೈಡನ್ನು ತೈಲ ಮತ್ತು ಕೊಬ್ಬಿನ ಬೆರೆಸಿದಾಗ ಅದು ಏನಂತೈತೆ, ಮೈ ಸಾ ಮೈ ಹಚ್ಚು ಸಾಬೂನು ತಯಾರಾಗುತ್ತೆ. ಮತ್ತು ಮೈ ಹಚ್ಚು ಮೈ ಹಚ್ಚು ಸಾಬೂನು ಐತಲ್ಲ, ಅವು ಲೈಫ್ ಬಾಯ್ ಲೈಫ್ ಬಾಯ್ ಸಂತೂರ್ ಸಾಬೂನು ಅಥವಾ ಹೆಂಗೆ ತಯಾರಾಗುತ್ತೆ ಅಂದ್ರೆ ಅದ್ರೊಳಗೆ ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ ಇರೋದ್ರಿಂದ ಮತ್ತು ಪೊಟ್ಯಾಸಿಯಂ ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ನಲ್ಲಿ ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಅದು ಏನಾಗೈತಿ, ಮೈ ಹಚ್ಚು ಸಾಬೂನು ತಯಾರಾಗುತ್ತೆ. ಅಲ್ಲಿ ಮೈ ಹಚ್ಚು ಬಂದ ಸೋಡಿಯಂ ಪೊಟ್ಯಾಮ್ ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡ್ ಇರ್ಬೇಕು. ಪೊಟ್ಯಾಸಿಯಮ್ ಪೊಟ್ಯಾಸಿಯಮ್ ಹೈಡ್ರಾಕ್ಸೈಡನ್ನು ನಲ್ಲಿ ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಮೈ ಹಚ್ಚು ಸಾಬೂನು ತಯಾರಾಗುತ್ತೆ. ಅದೇ ರೀತಿ ಸೋಡಿಯಂ ಹೈಡ್ರಾ ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಏನಾಗ್ತೈತಿ, ಬಟ್ಟೆ ಸಾಬೂನು ತಯಾರಾಗುತ್ತೆ ಅಂತ ಹೇಳ್ಬೋದು.
ಮತ್ತು ತೈಲ ಮತ್ತು ಕೊಬ್ಬಿನಲ್ಲಿ ಉದ್ದ ಸರಪಿನ ಕೊಬ್ಬಿನ ಆಮ್ಲ ಇರುತ್ತೆ. ತೈಲ ಮತ್ತು ಕೊಬ್ಬಿನಲ್ಲಿ ಯಾವ್ದು ಆಮ್ಲ ಇರ್ತದೆ? ಅದು ಕೊಬ್ಬಿನ ಆಮ್ಲ ಇರುತ್ತೆ. ಆದ್ದರಿಂದ ಸಾಬೂನು ಎಂಬುದು ಪೊಟ್ಯಾಸಿಯಂ ಮತ್ತು ಸೋಡಿಯಂ ಲವಣ ಮಿಶ್ರಿತ ಕೊಬ್ಬಿನ ಅಂಶ ಇರುತ್ತೆ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಗೊತ್ತಲ್ಲ, ಸಾಬೂನು ಮೈಸೂರು ಸಾಬೂನು ಹೇಗೆ ತಯಾರಿಸ್ತಾರೆ? ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಇತ್ತಲ್ಲ, ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ನಲ್ಲಿ ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಮೈಸೂರು ಸಾಬೂನು ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಸಾಬೂನು, ಬಟ್ಟೆ ಸಾಬೂನು, ಬಟ್ಟೆ ಸಾಬೂನು ಎಲ್ಲ ಅವು ಕೂಡ ಅವು ಅವು ಸೋಡಿಯಂ ಹೈಡ್ರಾಕ್ಸೈಡ್ನಲ್ಲಿ ನೇ ತೈಲ ಮತ್ತು ಕೊಬ್ಬು ಸೇರಿಸಿದಾಗ ಬಟ್ಟೆ ಸಾಬೂನು ತಯಾರಾಗುತ್ತೆ. ಸೋಡಾ ಅಥವಾ ಪೆಪ್ಸಿ ಸೋಡಾ ಅಥವಾ ಪೆಪ್ಸಿ ಬಾಟ್ಲಿ ತೆರೆದಾಗ ಬರುವಂಥ ಹೊಗೆಯಂಥ ಅನಿಲ ಯಾವುದು? ಅದು ಕಾರ್ಬೋನಿಕ್ ಆಮ್ಲ. ಎರಡು ಒಂದು ಕಾರ್ಬೋನಿಕ್ ಆಮ್ಲ, ಸೊ ಇದು ಇಂಗಾಲ ಡೈಆಕ್ಸೈಡ್. ಸೋಡಾ ಅಥವಾ ಸೋಡಾ ಅಥವಾ ಪೆಪ್ಸಿ ತಯಾರಿಕೆಯಲ್ಲಿ ಸೋಡಾ ಏನಿಲ್ಲ, ಸೋಡಾ ಮತ್ತು ಪೆಪ್ಸಿ ತಯಾರಿಕೆಯಲ್ಲಿ ಇಂಗಾಲ ಡೈಆಕ್ಸೈಡ್ ಬಳಸ್ತಾರೆ. ಇಂಗಾಲ ಡೈಆಕ್ಸೈಡ್ ಇಂಗಾಲ ಡೈಆಕ್ಸೈಡ್ ಅದರೊಳಗೆ ಕಾರ್ಬೋನಿಕ್ ಆಮ್ಲ ಅದು ಉತ್ಪತ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೋಡಾ ಸೋಡಾ ಮತ್ತು ಪೆಪ್ಸಿ ತಯಾರಿಕೆಯಲ್ಲಿ ಇಂಗಾಲ ಡೈ ಇಂಗಾಲ ಡೈಆಕ್ಸೈಡ್ ಬಳಸ್ತಾರೆ. ಸೋಡಾ ಸೀಸ್ ಸೋಡಾ ಸೀಸದ ಮುಚ್ಚನ್ನು ತೆರೆದಾಗ ದ್ರಾವಣದಲ್ಲಿ ಹೆಚ್ಚು ಒತ್ತಡದಲ್ಲಿ ಕರಗುವ ಇಂಗಾಲ ಡೈಆಕ್ಸೈಡ್ ಅನಿಲ ರಭಸದಿಂದ ಹೊರಗೆ ಬರುತ್ತೆ. ಪೆಪ್ಸಿ, ಕೊಕೋ ಕೋಲಾದಂಥ ತಂಪು ಪಾನೀಯ ಸೇವನೆ ಮಾಡಿದ ನಂತರ ತೇಗು ಬರುತ್ತೆ, ಕಾರಣ ಅದರಲ್ಲಿ ಇಂಗಾಲ ಡೈಆಕ್ಸೈಡ್ ಹೊರಗೆ ಬರುತ್ತೆ ಅಂತ ಹೇಳ್ಬೋದು. ಇಂಗಾಲ ಡೈಆಕ್ಸೈಡ್ ಬಣ್ಣ ವಾಸನೆ ಇಲ್ಲದ ಅನಿಲ, ಆದರೆ ಅದು ವಾಯುಗಿಂತ ಭಾರವಾಗಿದೆ. ಈ ಅನಿಲ ಘನ ರೂಪಕ್ಕೆ ತರ್ಬೋದು, ಆದರೆ ಘನ ರೂಪಕ್ಕೆ ತಂದರೆ ಅದನ್ನು ಒಣ ಮಂಜುಗಡ್ಡೆ ಅಂತ ಕರೀತಾರೆ. ಇಂಗಾಲ ಡೈಆಕ್ಸೈಡ್ ಐತಲ್ಲ, ಅದು ಇಂಗಾಲ ಡೈಆಕ್ಸೈಡ್ ಅದು ಬಣ್ಣ ಇರ್ಬೋದು, ಸಾರಿ, ಬಣ್ಣ ವಾಸನೆ ಇಲ್ಲದ ಅನಿಲ. ಅದು ಬಣ್ಣ ವಾಸನೆ ಇಲ್ಲದ ಅನಿಲ ಅದು ಇಂಗಾಲ ಡೈಆಕ್ಸೈಡ್. ವಾಯುಗಿಂತ ಭಾರ, ವಾಯುಗಿಂತ ಮೀನ್ಸ್ ಅನಿಲಗಿಂತ ಅದು ಭಾರವಾಗಿದೆ. ಈ ಅನಿಲವು ಘನರೂಪ ಈ ಅನಿಲ ಘನರೂಪಕ್ಕೆ ತರ್ಬೋದು, ಘನರೂಪಕ್ಕೆ ತರ್ಬೋದು. ಆದರೆ ಘನರೂಪ ತಂದರೆ ಅದಕ್ಕೆ ಒಣ ಮಂಜುಗಡ್ಡೆ ಅಂತ. ಒಣ ಮಂಜುಗಡ್ಡೆ ಮೀನ್ಸ್ ಅದು ಫ್ರೀಜ್ ಫ್ರೀಜ್ ಒಳಗೆ ಮಂಜುಗಡ್ಡೆ ಇರ್ತಿಲ್ಲ, ಏನದು ಐಸ್ ಥರ ಇರ್ತಿಲ್ಲ, ಅದು ಅದು ಒಣ ಮಂಜುಗಡ್ಡೆ ಅಂತ ಕರೀತಾರೆ. ಒಣ ಮಂಜುಗಡ್ಡೆನ ಶುಷ್ಕ ಮಂಜುಗಡ್ಡೆ ಅಂತ ಕರೀತಾರೆ. ಆಹಾರ ಸಂಸ್ಕರಣೆ ಅಥವಾ ಆಹಾರ ಪದಾರ್ಥ ತಂಪಾಗಿಸಲು ಶುಷ್ಕ ಮಂಜುಗಡ್ಡೆ ಬಳಸ್ತಾರೆ ಅಂತ ಹೇಳ್ಬೋದು. ರಾತ್ರಿ ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟಾಗಲು ಉಬ್ಬಲು ಕಾರಣವೇನು? ರಾತ್ ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟು ಉಬ್ಬಲು ಕಾರಣ ಹಿಟ್ ಅಕ್ಕಿ ಹಿಟ್ಟಿನಲ್ಲಿ ಹಿಸ್ಟೋನ್ ಚಟುವಟಿಕೆಯಿಂದಾಗಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ ಗಾತ್ರ ಹೆಚ್ಚಾಗುತ್ತೆ. ಹಿಸ್ಟೋನ್ನಿಂದಾಗಿ ಬ್ರೆಡ್ ಇಡ್ಲಿ ಉದ್ದಕ್ಕೆ ಕಾರಣ ಆಗುತ್ತೆ. ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟು ಹಿಟ್ಟು ಉಬ್ಬಲು ಕಾರಣ ಅದರೊಳಗೆ ಹಿಸ್ಟೋನ್ ಚಟುವಟಿಕೆ ಇಷ್ಟ ಆ ಅಕ್ಕಿ ಹಿಟ್ಟಿನಲ್ಲಿ ಇಷ್ಟ ಎಂಬ ಚಟುವಟಿಕೆ ಆಗ್ತದೆ, ಅದರ ಆಕ್ಟಿವಿಟಿ ಆಗ್ತದೆ. ಅದು ಇಷ್ಟ ಇಷ್ಟ ಎಂಬ ಆಕ್ಟಿವಿಟಿಯಿಂದಾಗಿ ಅದರ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಅದರಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ ಗಾತ್ರ ಹೆಚ್ಚಾಗಿ ಗಾತ್ರ ಹೆಚ್ಚಾಗಿ ಉಬ್ಬುತ್ತೆ. ಅಂದರೆ ಗಾತ್ರ ಮೀನ್ಸ್ ದಪ್ಪ ಆಗುತ್ತೆ, ಉಬ್ಬುತ್ತೆ ಅಂತ ಹೇಳ್ಬೋದು. ಇಷ್ಟನಿಂದ ಅದು ಪ್ರೊಸೆಸ್ ಯಾವುದು ಇಷ್ಟ ಇಷ್ಟನಿಂದ ಇಷ್ಟನಿಂದಾಗಿ ಬ್ರೆಡ್ ಇಡ್ಲಿ ತಯಾರಿಸುವುದಕ್ಕೆ ಕಂಡುಬರುತ್ತೆ ಅಂತ ಹೇಳ್ಬೋದು. ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟು ಉಬ್ಬಲು ಕಾರಣವೇನು? ರಾತ್ರಿ ಕಲಸಿಟ್ಟ ಅಕ್ಕಿ ಹಿಟ್ಟು ಉಬ್ಬಲು ಕಾರಣ ಅಂದರೆ ಅಕ್ಕಿ ಹಿಟ್ಟಿನಲ್ಲಿ ಇಷ್ಟ ಚಟುವಟಿಕೆಯಿಂದಾಗಿ, ಅಂದರೆ ಇಷ್ಟ ಪ್ರೊಸೆಸ್ ಇಷ್ಟ ಇಷ್ಟ ಚಟುವಟಿಕೆಯಿಂದಾಗಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ ಗಾತ್ರ ಹೆಚ್ಚಾಗುತ್ತೆ ಮತ್ತು ಉಬ್ಬುತ್ತೆ ಅಂತ ಹೇಳ್ಬೋದು. ಇಷ್ಟನಿಂದಾಗಿ ಬ್ರೆಡು ಇಡ್ಲಿ ಉದುಕೆ ಕಂಡುಬರುತ್ತೆ ಅಂತ ಹೇಳ್ಬೋದು.